ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಲು ಪೂರ್ವಭಾವಿ ಸಭೆಯನ್ನ ಕರ್ನಾಟಕದ ವಿದ್ಯಾವರ್ಧಕ ಸಂಘದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಬಸವಣ್ಣನವರಿಗೆ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿ ಕಿ, ಬಂಟ ಸಂಗೊಳ್ಳಿ ಸೂರರಾಯಣ್ಣನಿಗೆ, ಶೋಷಿತ ಸಮುದಾಯಗಳಿಗೆ, ಶೋಷಿತ ಸಮುದಾಯಗಳಿಗೆ ಜೈ ಭೀಮ್!
ಈ ಸಭೆಯಲ್ಲಿ ಕರ್ನಾಟಕ ಶೋಷಿತ ಸಮುದಾಯದ ಮಹಾ ಒಕ್ಕೂಟದ ಮುಖಂಡರುಗಳು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು.
ಅಹಿಂದ ಸಮುದಾಯದ ಮುಖಂಡರು ಸೇರಿಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ಅತ್ಯಂತ ವಿಜೃಂಭಣೆ ಮಾಡಬೇಕಂತ ತೀರ್ಮಾನ ತೆಗೆದುಕೊಂಡಂತೆ ಇವತ್ತು ಪೂರ್ವ ಸಭೆ ಕರೆಯಲಾಗಿತ್ತು. ಆ ಪೂರ್ವ ಸಭೆಯಲ್ಲಿ ಎಲ್ಲ ಅಹಿಂದದ ಪ್ರಜ್ಞಾವಂತ ಮುಖಂಡರು, ವಿಚಾರವಂತರು ಅಭಿಪ್ರಾಯ ಕೊಟ್ಟಿದ್ದಾರೆ. ಇನ್ನೊಂದು ದಿನ ಅದನ್ನು ಮೀಟಿಂಗ್ ಕರೆದು ಒಂದು ಫೈನಲೈಸ್ ಮಾಡಿ ಸಾಮೂಹಿಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ವಿಜೃಂಭಣೆ ಮಾಡುವ ಉದ್ದೇಶಕ್ಕೋಸ್ಕರ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಉದ್ದೇಶ ಇಷ್ಟೇ, ಜಯಂತಿ ಸರ್ಕಾರ ಮಾಡೇ ಮಾಡ್ತದೆ, ನಾವು ಮಾಡ್ತೀವಿ. ಬಟ್ ಈ ವರ್ಷದ ವಿಶೇಷ ಜಯಂತಿ ಏನಪ್ಪ ಅಂತಂದರೆ, ಇತ್ತೀಚಿನ ವಾತಾವರಣ ಸ್ವಲ್ಪ ಕಲುಷಿತ ಆಗೋದ್ರಿಂದ, ಕೆಲವು ವೈರುಧ್ಯಗಳು ನಿರ್ಮಾಣ ಆಗೋದ್ರಿಂದ ಅದು ಎಲ್ಲೋ ಒಂದು ಸಮುದಾಯಗಳಿಗೆ ವಿಪರೀತವಾದ ಕಿರುಕುಳ ಉಂಟು ಮಾಡ್ತಾ ಇದೆ. ಸೊ ಬಾಬಾ ಸಾಹೇಬ್ರು ಕೊಟ್ಟಂಥ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದಲ್ಲಿ ನಾವು ಯಾವ ರೀತಿ ಒಗ್ಗಟ್ಟಾಗಬೇಕು, ಸಂವಿಧಾನಕ್ಕೆ ಸಿಗ್ತಕ್ಕಂಥ ಸವಲತ್ತುಗಳು ಯಾವ ರೀತಿ ಪಡ್ಕೋಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಒಂದು ಸಂಘಟಿತ ಶಕ್ತಿ ಬೇಕಾಗಿತ್ತು. ಆ ಸಂಘಟಿತ ಶಕ್ತಿನ ಇವತ್ತು ಕಟ್ಟಿದ್ದಾರೆ. ಅದೇ ಸಂಘಟಿತ ಶಕ್ತಿ ಮೂಲಕ in the name of birthday ಅವತ್ತು ನಾವು ಆ ಕಾರ್ಯಕ್ರಮ ಮಾಡೋದ್ರ ಮೂಲಕ, ಈ ಶೋಷಿತ ಸಮುದಾಯಗಳನ್ನ ಒಗ್ಗಟ್ಟು ಮಾಡೋದ್ರ ಮೂಲಕ, ಸಂವಿಧಾನ ಸಿಗ್ತಕ್ಕಂಥ ಸವಲತ್ತುಗಳು ಕೊಡೋದಕ್ಕೋಸ್ಕರ ಒಂದು ಸಂಘಟನೆ ಅಗತ್ಯ ಇತ್ತು. ಆ ಸಂಘಟನೆ ಇವತ್ತು ಹುಟ್ಟಾಕಿದ್ದೀವಿ. ಅದ್ರ ಮೂಲಕ ಜಯಂತಿ ಆಚರಣೆ ಮಾಡ್ತೀವಿ. ಆ ಸಂಘಟನೆಗೆ ಇಡೀ ಧಾರವಾಡ ಜಿಲ್ಲೆಯಾದ್ಯಂತ ಎಲ್ಲ ಸಮುದಾಯದ ಮುಖಂಡರು ಪಾರ್ಟಿಸಿಪೇಟ್ ಮಾಡೋದ್ರ ಮೂಲಕ, ಆ ಸಮುದಾಯದ ಪ್ರತಿಯೊಂದು ವಿಷಯದ ಮೂಲಕ ಜನರು ಕರ್ಕೊಂಡು ಬಂದು ಕಾರ್ಯಕ್ರಮಕ್ಕೆ ಗೌರವ ಕೊಡಬೇಕು ಅನ್ನೋದೇ ನಮ್ಮೆಲ್ಲರ ಉದ್ದೇಶ. ಲಕ್ಷ್ಮಣ ಬಕ್ಕಾಯಿ, ಜಿಲ್ಲಾಧ್ಯಕ್ಷರು, ಉತ್ತರ ಕರ್ನಾಟಕ ಹೋರಾಟ ಸಮಿತಿ. ಜೈ ಭೀಮ್, ಜೈ ಭಾರತ್.
ಎದ್ದೇಳು ಕರ್ನಾಟಕ ಮತ್ತು ಸಂವಿಧಾನ ಸಂರಕ್ಷಣಾ ಪಡೆ ಕರ್ನಾಟಕ ಇದನ್ನು ಮಾತಾಡ್ತಾ ಇರೋದು. ಮುಖ್ಯವಾಗಿ ಇವತ್ತು ಕರ್ನಾಟಕ ಶೋಷಿತರ ಮಹಾಕೂಟ, ಮಹಾ ಒಕ್ಕೂಟ ಇದನ್ನು ನಾನು ಸ್ವಾಗತಿಸ್ತೇನೆ. ಆಮೇಲೆ ಬಹುಶಃ ಕರ್ನಾಟಕದಲ್ಲಿ ಇದು ಮೊದಲನೆಯ ಪ್ರಯತ್ನ ಅಂತ ನನಗನ್ಸುತ್ತೆ. ಯಾಕಂದರೆ ನಾನು ಕೂಡ ನನಗೆ ಬುದ್ಧಿ ಬಂದಾಗಿಂದ ಬಹುಶಃ ಈ ರೀತಿಯ ವಿಭಿನ್ನವಾದ ಆಲೋಚನೆಯನ್ನು ಮುಖಂಡರಾದ ವೆಂಕಟೇಶ್ ಸಕ್ಬಾಲ್ರವರು, ಅಶೋಕ್ ದೊಡ್ಡಮನಿಯವರು ಹಾಗೂ ದಾನಪ್ಪ ಕಬ್ಬೇರ್ ಮತ್ತು ಅವರ ಸಂಗಡಿಗರು ಎಲ್ಲರೂ ಸೇರಿ ಇದನ್ನು ಆಯೋಜನೆ ಮಾಡಿರುವುದು ಭಾಳ ಹೆಮ್ಮೆಯ ವಿಷಯ. ಈ ಒಂದು ಕಾರ್ಯಕ್ರಮ ಬರೀ ಕೇವಲ ಶೋಷಿತ ಸಮುದಾಯಕ್ಕೆ ಮಾತ್ರ ಸೀಮಿತವಾಗಿರುವುದಿಲ್ಲ. ನನ್ನ ಪ್ರಕಾರ ಈಗ ಕೆಲವು ಮುಖಂಡರ ಹತ್ರ ನಾವು ಮಾತನಾಡಿರುವ ಪ್ರಕಾರ ಇಲ್ಲಿ ಸಾಹಿತಿಗಳು, ಪ್ರಗತಿಪರ ಚಿಂತಕರು, ಲೇಖಕರು, ಪತ್ರಕರ್ತರು, ಸಾಮಾಜಿಕ ಹೋರಾಟಗಾರರು ಮತ್ತು ಮಾನವ ಹಕ್ಕುಗಳ ಹೋರಾಟಗಾರರು ಅಷ್ಟೇ ಅಲ್ಲ, ಅವತ್ತಿನ ವೇದಿಕೆಯಲ್ಲಿ ನಾವು ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಮಾನವ ಹಕ್ಕುಗಳಿಗಾಗಿ ಹೋರಾಟ ಮಾಡಿದಂತಹ ಕನಿಷ್ಠ ಒಂದು 50 ಜನರಿಗೆ ಗೌರವ ಸನ್ಮಾನವನ್ನು ಮಾಡಬೇಕು ಅನ್ನುವಂಥ ಒಂದು.
ಬರ್ತಕ್ಕಂಥ ಏಪ್ರಿಲ್ ತಿಂಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನವನ್ನು ಬಹಳ ಅದ್ಧೂರಿಯಾಗಿ ಆಚರಿಸುವ ಸಲುವಾಗಿ ನಾವೆಲ್ಲ ವರ್ಗದ ಜನಗಳ ಸೇರಿಕೊಂಡು ಒಂದು ಸಭೆಯನ್ನು ಮಾಡಿ, ಇವತ್ತು ಸಭೆಯ ಮೂಲಕ ನಾವು ಎಲ್ಲ ನಮ್ಮ ಈ ಉತ್ತರ ಕನ್ನಡ ಭಾಗದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಗಳಿಗೆ ನಾವು ಇದೊಂದು ಮಾದರಿಯನ್ನಾಗಿ ಮಾಡ್ಬೇಕಂತ ಹೇಳಿ, ಮತ್ತು ಇದರ ಜೊತೆಯಾಗಿ ನಮ್ಮ ಜಿಲ್ಲಾ ಉಸ್ತುವಾರಿಗಳಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ಹಾಗೂ ವಿನಯ್ ಕುಲಕರ್ಣಿ ಅವರು, ಕೋನ್ ರೆಡ್ಡಿ ಅವರು, ಪ್ರಸಾದ್ ಅಬ್ಬಯ್ಯ ಅವರು, ಇವರು ಹಲವಾರು ನಮ್ಮ ನಾಯಕರ ಸಮಾಲೋಚನೆ ಮಾಡಿ ನಾವು ಮುಂದಿನ ದಿನಮಾನಗಳಲ್ಲಿ ದೊಡ್ಡ ಪ್ರಮಾಣದ ಧಾರವಾಡ ಜಿಲ್ಲೆಯಲ್ಲಿ ಅಂಬೇಡ್ಕರ್ ಜಯಂತಿಯನ್ನು ಮಾಡ್ಬೇಕಂತೇಳಿ ಇವತ್ತು ತೀರ್ಮಾನ ತಗೊಂಡ್ವಿ.
ಉತ್ತರ ಕರ್ನಾಟಕ ಶೋಷಿತ ವರ್ಗದ ಸಮುದಾಯದ ಒಕ್ಕೂಟದ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಆಚರಣೆಯ ಅಂಗವಾಗಿ ಎಲ್ಲ ಅಹಿಂದ ನಾಯಕರೆಲ್ಲರೂ ಸೇರಿ ಇವತ್ತು ಪೂರ್ವಭಾವಿ ಸಭೆಯನ್ನು ಉದ್ಯಾವರ ಸಂಘದಲ್ಲಿ ಏರ್ಪಡಿಸಿದ್ದೀವಿ. ಬರುವ ದಿನಗಳಲ್ಲಿ ಎಲ್ಲ ವರ್ಗದ ಜನರು ಪಾಲ್ಗೊಳ್ಳಬೇಕು. ಅದ್ರ ಜೊತೆಗೆ ಅಹಿಂದ ಕಾನ್ಸೆಪ್ಟ್ ಇರುವಂಥ ಮುಖ್ಯಮಂತ್ರಿಗಳಾಗಲಿ ಅಥವಾ ನಮ್ಮ ಉತ್ತರ ಕರ್ನಾಟಕದ ಇನ್ನೊಬ್ಬ ಪ್ರಭಾವಿ ನಾಯಕರಾದಂಥ ಸತೀಶ್ ಜಾರಕಿಹೊಳಿ ಅಂತವರು, ಹಾಗೆ ಎಲ್ಲ ಈ ಭಾಗದ ಶಾಸಕರು ಮತ್ತು ಪೂರ್ವ ಕ್ಷೇತ್ರದ ಶಾಸಕರಾದಂಥ ಪ್ರಸಾದ್ ಅಬ್ಬಯ್ಯ ಅವರು, ಹೀಗೆ ಎಲ್ಲ ನಾಯಕರನ್ನು ಸೇರಿಸಿ ಜನರನ್ನ ಒಗ್ಗಟ್ಟಿನಿಂದ ಜನ ಸೇರಿಸಿ ವಿಜೃಂಭಣೆಯಿಂದ ಈ ಬಾರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ಬೇಕಂತೇಳಿ ನಾವೆಲ್ಲರೂ ಕೂಡ ತೀರ್ಮಾನ ತಗೊಂಡಿದ್ದೇವೆ.
ಟೇಬಲ್ ಓಡಿಸ್ರ ಹಂಗ.
ಮುಂದಿನ ದಿನಗಳಲ್ಲಿ ಇನ್ನೊಂದು ಸಭೆ ಸೇರಿ ಯಾವ ರೀತಿ ನಾವು ಸಭೆ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ತೀರ್ಮಾನ ಮಾಡ್ತೇವೆ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತು. ಜೈ ಹಿಂದ್, ಜೈ.
ನಿಮ್ಮ ಹೆಸರು?
ಆನಂದ್ ಮುಷಣ್ಣವರ್, ಜಿಲ್ಲಾ ಕಾಂಗ್ರೆಸ್ ಜನರಲ್ ಸೆಕ್ರೆಟರಿ.
ಶೋಷಿತ.
ಕಲ್ಮೇಶ್, ನಮ್ ಕಲ್ಮೇಶ್ ಅಲ್ಲದ ಕರ್ರಿ.
ಇವತ್ತಿನ ದಿವಸ ಬಿ.ಆರ್. ಅಂಬೇಡ್ಕರ್ ಅವರ ಸಾಮೂಹಿಕ ನೇತೃತ್ವದಲ್ಲಿ ಜಯಂತಿ ಕಾರ್ಯಕ್ರಮ ಏಪ್ರಿಲ್ 14 ನಂತರ, ಒಂದು ಡೇಟ್ ಫಿಕ್ಸ್ ಆದ ನಂತರ, ಆಮೇಲೆ ಗ್ರ್ಯಾಂಡಾಗಿ ಸ್ವಲ್ಪ ಆ ಫಂಕ್ಷನ್, ಜಯಂತಿ ಅನ್ನೋ ಕಾರ್ಯಕ್ರಮವನ್ನು ಎಲ್ಲ ಸಮುದಾಯ ನೇತೃತ್ವದಲ್ಲಿ, ಸಾಮೂಹಿಕ ನೇತೃತ್ವದಲ್ಲಿ ಎಲ್ಲರೂ ಸೇರಿ ದೊಡ್ಡ ಪ್ರಮಾಣದ ಒಂದು ಜಯಂತಿ ಕಾರ್ಯಕ್ರಮ ಮಾಡಬೇಕು ಅನ್ನುವ ಉದ್ದೇಶ ಇಟ್ಕೊಂಡು ಇವತ್ತಿನ ದಿವಸ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಅಹಿಂದ ಕಾನ್ಸೆಪ್ಟ್ನಲ್ಲಿ ಅಹಿಂದ ಶೋಷಿತ ವರ್ಗದ ಜನಾಂಗದ ಎಲ್ಲ ಮುಖಂಡರು ಬಂದಿದ್ರು. ಬಂದು ಅವರ ಸಲಹೆ ಸೂಚನೆಗಳನ್ನು ತಗೊಂಡಿವಿ. ಮುಂದೆ ಬರ್ತಕ್ಕಂಥ ಏಪ್ರಿಲ್ನಲ್ಲಿ 14 ನಂತರ ದೊಡ್ಡ ಪ್ರಮಾಣದಲ್ಲಿ ಅದರ ಫಂಕ್ಷನ್ ಮಾಡ್ಬೇಕನ್ನೋ ಉದ್ದೇಶ ಇಟ್ಕೊಂಡು ಇವತ್ತಿನ ದಿವಸ ಇಲ್ಲಿ ಬಂದಿದ್ದೀವಿ. ಮಾತಾಡ ಮತ್ತೆ ಉಳಿದವ್ರು ಮಾತಾಡೋಣ.
ಆನಂದಣ್ಣ.
ಉತ್ತರ ಕರ್ನಾಟಕದ ಶೋಷಿತ ಸಮುದಾಯದ ಮಹಾ
ಸಚಿವರಾದ ಸಂತೋಷ್ ಲಾಡ್ ಅವರು ಹಾಗೂ ನವಲಗುಂದ ವಿಧಾನಸಭಾ ಕ್ಷೇತ್ರದ ಕೋನರೆಡ್ಡಿ ಸಾಹೇಬ್ರನ್ನ ಏನು ಇವತ್ತೊಂದು ಟೀಮ್ ಇದೆಯಲ್ಲ, ಈ ಟೀಮ್ ಹೋಗಿ ದೀಪಕ್ ಅಂಕಲ್, ದೀಪಕ್ ಚುಂಚುರಿ ಅವ್ರನ್ನ, ಇಸ್ಮಾಯಿಲ್ ತಮಟಗಾರ್ ಅವ್ರನ್ನ, ಅವರಿವರೆನ್ನದೇ ಮುಖ್ಯವಾಹಿನಿ ಬರುವಂಥ ಎಲ್ಲ ನಾಯಕರು ನಾವು ಮೊದಲನೇದಾಗಿ ಭೇಟಿ ಆಗ್ಬೇಕಂತೇಳಿ ನಮ್ಮದು ಕಳಕಳಿಯ ಮನವಿ ಮತ್ತು ನನ್ನದು ಸಲಹೆ. ಅವರು ಕೊಡುವಂಥ ಹಿಂಟ್ಸ್ ಮೇಲೆ ಮುಂದಿನ ಒಂದು ಕಾರ್ಯಕ್ರಮ ನಿರ್ಧಾರ ಆಗುತ್ತೆ. ನಾವು 20,000 ಜನ ಕೂಡಿಸ್ತೀವಿ, 10,000 ಜನ ಕೂಡಿಸ್ತೀವಿ ಅಂದರೆ ವಿಟಮಿನ್ ಎಮ್ ಬೇಕು, ಪ್ರಚಾರ ಕಲೆಗಳು ಬೇಕು. ಅದಕ್ಕೆ ತನ್ನದೇ ಆದಂಥ ಒಂದು ನಮ್ಮಲ್ಲಿ ಏನಿದೆ ಅಲ್ಲ, ಒಂದು ಶಕ್ತಿ ಇದೆ. ನಾವು 100 ಕ್ವಿಂಟಲ್, ಒಂದು 100 ಕೆಜಿ ಹೊರಗೋಗು ನಮ್ಗೆ 200 ಕೆಜಿ ಬರೋ ತಾಕತ್ತಿರಲ್ಲ. ತಾಕತ್ತ ಹನಿ ಹನಿ ಇವತ್ತು ಒಬ್ಬ ಸವರ್ಣೀಯನು ಇರ್ಬೋದು, ಒಬ್ಬ ಕೆಳಗಿನವನು ಇರ್ಬೋದು, ಯಾರು ಶೋಷಿತಗೊಳಗಾಗಿದ್ದಾರೋ ಅವರಷ್ಟು ಶೋಷಿತ ಸಮುದಾಯದವ್ರನ್ನೇ. ಇದ್ರಾಗೆ ಈಶ್ವರ ಅಲ್ಲ ತೇರೆ ನಾಮ್ ಸಬ್ಕೋ ಸನ್ಮತಿ ದೇ ಭಗವಾನ. ಇವತ್ತು ಹೇಳ್ತೇನೆ, ಅಂಬೇಡ್ಕರ್ ಇಲ್ಲ ಅಂದ್ರೆ ಇವತ್ತಿನ ನಾವು ಇಲ್ಲಿ ನಿಂತು ಮಾತಾಡ್ಲಿಕ್ಕೆ ಸಲ ಸಾಧ್ಯ ಇರ್ತಿಲ್ಲ ಅಂತ. ನಮಗೆ ಬೈಬಲ್ ಕೊಟ್ಟಂತವ್ರು ಈ ಅಂಬೇಡ್ಕರನೇ. ಭಾರತಕ್ಕೆ ಇವತ್ತು ನಾವು ಹಿಂದೂಗಳಿಗೆ ಎಷ್ಟು ಪವಿತ್ರವಾದಂತ ಮಹಾಭಾರತ ಇದೆ, ಅದನ್ನು ಕೊಟ್ಟಂತವ್ರು ಅಂಬೇಡ್ಕರ್.
ಸಲ ಕೊಡಿರಿ. ಅದಕ್ಕೆ ಏನು ಬಂತಪ್ಪ ಆ ವಿಷಯ ಅಂತ, ಸರ್ಕಾರದ ಕಾರ್ಯಕ್ರಮ ಏನು 14ನೇ ತಾರೀಕು ದಿನ ನಡೀತೈತಿ, ಆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗೋಣ ಅನ್ನುವಂಥ ಮಾತು ಬಂತವತ್ತು. ತದನಂತರ ನಾವು ಏನು ಶೋಷಿತ ಸಮುದಾಯದವರು ಏನಿದೇವೆ ಎಲ್ಲರೂ ಸೇರಿ ಇವತ್ತು ನಮ್ಮ ಜಿಲ್ಲೆಯ ಮುಖಂಡರು, ಇವತ್ತು ಯಾವುದೇ ಪಕ್ಷ ಭೇದ ಬೇಡ, ಆ ಜಿಲ್ಲೆ ಎಲ್ಲ ಶಾಸಕರಲ್ಲಿ, ಮಾಜಿ ಶಾಸಕರಲ್ಲಿ, MP ಇರಲಿ, ಅವರೆಲ್ಲ ಕೂಡಿ ಅವರ ಒಂದು ಸನ್ಮುಖದಲ್ಲಿ ನಾವು ಇವತ್ತು ನಮ್ಮ ಅಹಿಂದ ಸಮಾಜದ ಒಂದು ಏನು ಮುಖಂಡರದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿರಲಿ, DK Shivakumar ಸಾಹೇಬರಿರಲಿ, ಅವರು ಕರ್ಸೋಣ ಅನ್ನುವಂಥ ಒಂದು ಮಾತು ಬಂದೈತೆ ಅವತ್ತು.
ನಿಜವಾಗ್ಲೂ ಅವ್ರನ್ನ ನಾವು ಹೇಗೆ ಭೇಟಿ ಆಗೋಣ, ಹಂಗ ನಮ್ಮ ಡಿಸ್ಟಿಕ್ ಲೀಡರ್ಸ್ ಕರ್ಕೊಂಡು ಹೋಗಿ ಭೇಟಿ ಆಗೋಣ ಅಂತ ಮಾತಾಡಿ ಅವರು. ಆ ಪ್ರಕಾರ ಆಗಲೇ ಹುಸೇನ್ ಅವ್ರು ಹೇಳಿದಂಗೆ ವಿನಯ್ ಕುಲಕರ್ಣಿ ಅವರು, ನಾವೆಲ್ಲ ನೀರ್ಲಕಟ್ಟಿ ಅವರು ಮಾತಾಡಿದ ಪ್ರಕಾರ ಫಸ್ಟ್ ಅವ್ರನ್ನೆಲ್ಲ ಭೇಟಿ ಆಗೋನು, ಅವ್ರು ಎಲ್ಲ ನಮಗೆ ಡೇಟ್ ಕೊಡ್ತಾರ ಅಂದ.
ಏನ್ ಶೋಷಿತ ಆಗ್ತಿದೆ ಅನ್ನುವಂತಹದನ್ನ ಹೇಳಿದ್ದಾರೆ. ಅದಕ್ಕೆ ವಿಶೇಷವಾಗಿ ಈ ವರ್ಷ ಈ ಒಂದು ಜಯಂತ್ಯೋತ್ಸವವನ್ನ ಮಾನ್ಯ ಹಿರಿಯರು ಹೇಳಿದರು, ಕಲಾಭವನದಲ್ಲಿ ಸಾಯಂಕಾಲ ಮಾಡಿಕೊಂಡ್ರೆ ಬಹಳ ಚಲೋ ಆಗ್ತದೆ ಅಂತ. ನನ್ನ ಅನಿಸಿಕೆ ಪ್ರಕಾರ, ನಮ್ಮ ತಿಳುವಳಿಕೆ ಪ್ರಕಾರ ಈ ಒಂದು ಕಲಾಭವನದ ಸಮ್ಮುಖದಲ್ಲಿ ಆದಂತಹ ಸಭೆ ಸಮಾರಂಭಗಳು ಯಾವತ್ತೂ ಶಾಶ್ವತವಾಗಿ ಮತ್ತು ಪ್ರಶಸ್ತವಾಗಿ ಎಲ್ಲರ ಮನ ಮುಟ್ಟಿದೆ. ಆದರೆ ಸಾಯಂಕಾಲದಕ್ಕಿಂತ ಬೆಳಗಿನ ಒಂದು ಶುಭ ಸಮಯ 11 ಗಂಟೆ ಅಂದ್ರೆ ಎಲ್ಲರಿಗೂ ತಾವು ಒಂದು ಈ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮ ಆಚರಿಸಿದ್ರೆ ಬಹಳ ಚಲೋ ಆಗ್ತದೆ. ಮತ್ತು ಇದಕ್ಕೆ ಸಂಘಟನೆ ನಾವು ಧಾರವಾಡಾದ್ಯಂತ ಅಥವಾ ಹಳ್ಳಿ ಹಳ್ಳಿಗಳಿಗೆ ನಾವು ಏನು ಮಾಡಬೇಕು ಅಂತಂದ್ರೆ, ಹಿರಿಯರಾದಂಥವ್ರು ನಮ್ಮ ನಮ್ಮ ಒಂದು ಬಡಾವಣೆಯಲ್ಲಿ ಪೂರ್ವಭಾವಿಯಾಗಿ ಎಲ್ಲ ಸಾರ್ವಜನಿಕರಿಗೆ ನಾವು ಇದನ್ನ ತಿಳುವಳಿಕೆ ಕೊಟ್ಟು, ಆ ತಿಳುವಳಿಕೆಯಿಂದ ನಾವು ಎಲ್ಲರ ಮನಸ್ಸನ್ನು ಗೆದ್ದು ವಿಜೃಂಭಣೆಯಿಂದ ಅಂಬೇಡ್ಕರ್ ಅವರ ಜಯಂತಿ ಮಾಡೋಣ ಅನ್ನುವಂಥ ಈ ಒಂದು ಸಂದರ್ಭದಲ್ಲಿ ನಾವೆಲ್ಲ ಸರ್ವಧರ್ಮೀಯರಾಗಿರೋಣ ಅನ್ನುವಂಥ ಮಾತನ್ನು ಹೇಳಿ ತಮ್ಮ
ಸರ್ಕಾರ ಮಾಡುವ ಜಯಂತಿಗಿಂತ ವಿಭಿನ್ನವಾಗಿ ಈ ಕಾರ್ಯಕ್ರಮವನ್ನ ಮಾಡುವ ಬಗ್ಗೆ ರೂಪುರೇಷೆಗಳನ್ನು ತಯಾರು ಮಾಡಲಾಯಿತು. ಇನ್ನು ಈ ಸಭೆಯ ಅಧ್ಯಕ್ಷತೆಯನ್ನ ಮಾಜಿ ಮಹಾಪೌರರು ದಾನಪ್ಪ ಕಬ್ಬೇರ್ ವಹಿಸಿ ಮಾತನಾಡಿದರು. ಬಾಬಾ ಸಾಹೇಬರ ಆದರ್ಶಗಳನ್ನು, ಅವರ ತತ್ವಗಳನ್ನು, ಅವರ ಸಿದ್ಧಾಂತಗಳನ್ನು ಯಾರು ಒಪ್ಪಿಕೊಂಡು ಜೀವನ ನಡೆಸುತ್ತಿದ್ದಾರೆ ಹಾಗೂ ಬಾಬಾ ಸಾಹೇಬರಿಗೆ ಗೌರವ ನೀಡುವ ವ್ಯಕ್ತಿಗಳನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸುವುದು ಹಾಗೂ ರಾಜ್ಯದಲ್ಲಿ ವಿಭಿನ್ನ ರೀತಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡೋಣ ಎಂದರು.
ಹಲವಾರು ವಿಚಾರಗಳನ್ನ ಈ ಸಭೆಯೊಳಗ ತಾವೆಲ್ಲ ಹೇಳಿದ್ರಿ. ತಮಗೆಲ್ಲ ಗೊತ್ತಿದ್ದಂಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದ್ ವೇಳೆ ಅವ್ರು ಈ ಒಂದು ಸಂವಿಧಾನವನ್ನ ಬರ್ದಿದ್ದಿಲ್ಲ ಅಂದ್ರೆ ಇವತ್ತು ನಾವು ನೀವೆಲ್ಲ ಇಲ್ಲಿ ನಿಂತು, ಎದುರುಗಡೆ ನಿಂತು ಮಾತಾಡ 4 ಗಂಟೆಗೆ ಮಾಡಿದ್ರೆ ಒಂದು ಓಪನ್ ಪೆಂಡ ಇದು ಹಾಕಿ ಆ ಒಂದು ಸಂದರ್ಭ ಸೀಮಿತ ಅವಧಿ ಒಳಗ ಈ ಕಾರ್ಯಕ್ರಮವನ್ನ ಬೇಗನೆ 6 ಗಂಟೆ ಒಳಗೆ ಮುಗಿಸ್ಲಿಕ್ಕೆ ನಾವು ಏನ್ ಮಾಡಕ್ ಸಾಧ್ಯ ಇದ್ರು ಅದನ್ನು ಕೂಡ ನಾವು ಇವತ್ತು ವಿಚಾರ ಮಾಡ್ತಾವ. ನಾವು ಈಗ ಇದು ಯಾವ್ದು ಸಮಯ ಇಲ್ಲ. ಇವತ್ತು ಯಾರ್ಯಾರು ವಿಚಾರಗಳು ಏನೇನ್ ಹೇಳಿದಾರ ಅವೆಲ್ಲ ಕ್ರೋಢೀಕರಿಸಿ ನಾವು ಒಂದು ಕಮಿಟಿಯನ್ನ ಮಾಡಿ ಒಟ್ಟಾರೆ ಏನಪ್ಪಾ ಅಂತಂದ್ರೆ ಇವತ್ತು ನಾವು ತಮ್ಮಲ್ಲಿ ಮನವಿ ಮಾಡ್ತೇವೆ. ಇವತ್ತು ಯಾರು ಇವತ್ತು ಅಂಬೇಡ್ಕರ್ ಅವರು ಇದ್ದಿದ್ದಿಲ್ಲ ಅಂದ್ರೆ ಇವತ್ತು ನಾನೊಬ್ಬ ಡೊಂಗರ್ ಸಮುದಾಯದಿಂದ ಬಂದಂತವ, ನಾನು ಕೂಡ ಇವತ್ತು ಮೇಯರ್ ಆಗ್ತಿದ್ದಲ್ಲ ರಿಸರ್ವೇಶನ್ ಒಳಗ. ಹಿಂಗ ನಾವು ಹಲವಾರು ಜನ ಇವತ್ತು ಹಲವಾರು ಅದಾರ. ಇವತ್ತು ಅಲ್ಪಸಂಖ್ಯಾತರಿಗೂ ಅವರು ಹಿಂದುಳಿದ ವರ್ಗದವರಿಗೆ ಎಲ್ಲರಿಗೂ ಅವರು ಇವತ್ತು ಕಾನೂನನ್ನು ಬರ್ದಲ್ಲಿ ಇವತ್ತು ನಾವು ಇರ್ಲಿಕ್ಕೆ ಸಾಧ್ಯ. ಇಲ್ಲಾಂದ್ರೆ ನಮ್ಗೆ ಏನ ಉಚ್ಚ ವರ್ಗದವ್ರು ಅದರಲ್ಲ, ಇವತ್ತು ಅವರು ನಮ್ಮನ್ನ ಆಳ್ಲಿಕ್ಕೆ ಬಿಡ್ತಿದ್ದಿಲ್ಲ. ಈಗ ಎಷ್ಟೋ ನಡೀತಾವ, ನಿಮ್ಗೆ ಗೊತ್ತಿದೆ, ಏನೇನೋ ಮಾಡ್ತಾರ, ಎಲ್ಲ ಮಾಡ್ತಾರ. ಆದ್ರೂ ಕೂಡ ಇವತ್ತ ಅವರಿಗೆ ರಕ್ಷಣೆ ಕೊಡ್ತಕ್ಕಂಥ ಸಂಘಟನೆಗಳು ಇರೋದ್ರಿಂದ ಮತ್ತು ಅವನ ಪ್ರತಿಭಟನೆ ಮಾಡ್ತಕ್ಕಂಥ ಸಂಘಟನೆಗಳು ಇರೋದ್ರಿಂದ ನಾವು ಇವತ್ತು ಇಲ್ಲಿ ಈ ದೇಶದೊಳಗೆ ನಾವು ಬದುಕ್ತಾ ಇದ್ದೇವೆ. ಇನ್ನು ಬದುಕಬೇಕಪ್ಪ ಅಂತಂದ್ರೆ ನಾವು ಎಲ್ಲ ಇವತ್ತ ಮರಿಬೇಕಾದ್ರೆ ಏನು ಅಂಬೇಡ್ಕರ್ ವಿಚಾರಗಳು ಏನು ಬೇರೆ ಬೇರೆ ಜಾತಿ ಇವು ಎಲ್ಲ ಬಿಟ್ಟು ನಾವು ಶೋಷಿತ ಸಮುದಾಯ, ಇವತ್ತು ಶೋಷಿತ ಸಮುದಾಯ ಈಗಾಗಲೇ ನಮ್ಮ ಬಕ್ಕವ್ರು ಹೇಳಿದ್ರು, ದಲಿತ ಅನ್ನೋ ವರ್ಡ್ ಯಾಕೆ ಬರಬಾರ್ದು, ಹಿಂದೂ ಇವೆಲ್ಲ.
ಇನ್ನು ಈ ಸಭೆಯಲ್ಲಿ ಸಾಧನಾ ಹ್ಯೂಮನ್ ರೈಟ್ಸ್ ಸೆಂಟರ್ನ ಅಧ್ಯಕ್ಷರಾದ ಡಾಕ್ಟರ್ ಇಸ್ಬೆಲ್ಲಾ ಜೇವಿಯರ್, ಹಿರಿಯರಾದ ವೆಂಕಟೇಶ್ ಸಗ್ಬಾಲ್, ಅಶೋಕ್ ದೊಡ್ಮನಿ, ಲಕ್ಷ್ಮಣ್ ಬಕಾಯಿ, ಕಲ್ಮೇಶ್ ಹಾದಿಮನಿ, ಭೀಮಪ್ಪ ಕಸಾಯಿ, ರಾಜು ಕೊಟ್ಟೆನವರ್, ಸಿದ್ದಣ್ಣ ಪೇಟಿಯವರ್, ನಂದೀಶ್ವರ್ ನಾಯ್ಕರ್, ಪಿಕೆ ನಿರಲ್ಕಟ್ಟಿ, ಉಮರ್ ಖಾನ್ ಚಪ್ಪರ್ಬಂದ್, ಶ್ರೀನಿವಾಸ್ ಉಣ್ಕಲ್, ಸಂಗೀತ್ ದೇವದಾಸ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.